ಹಾಯ್, ನಮಸ್ತೆ, welcome back to U S women's fashion. ನಾನು ಉಷಾ. ನಾನಿವತ್ತು ನಿಮಗೆ ಒಂದೊಳ್ಳೆ ಬ್ಯೂಟಿಫುಲ್ ಸ್ಯಾರಿ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ ಸ್ಯಾರೀಸ್ ತೋರಿಸಿ ಅಂತ ಕೇಳ್ತಾ ಇದ್ರಿ. ಸೊ ನಾನಿವಾಗ ವೇರ್ ಮಾಡಿರುವಂಥ ಸ್ಯಾರಿ ಬಂದು Tussar ಸಿಲ್ಕ್ ಸ್ಯಾರಿ. ಓಕೆ, ನೋಡಿ, ನೋಡೋದಕ್ಕೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ, ಹಾಗೆ ಎಲ್ಲರೂ ಓಪನ್ ಪಿಕ್ ಕಳಿಸಿ ಅಂತೆಲ್ಲ ಹೇಳ್ತಾ ಇದ್ರಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ವೇರ್ ಮಾಡಿಬಿಟ್ಟೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಫಾಲಿಂಗ್ ಹೇಗೆ ಬರುತ್ತೆ ಅಂತ ಕೂಡ ನಿಮಗೆ ತೋರಿಸಿದ್ದೀನಿ ನೋಡಿ. ಆ, ಕೆಲವೊಬ್ರಿಗೆ ಇದೆ ಫಾ- ಏನದು Tussar ಸಿಲ್ಕ್ ಮತ್ತು ಯಾವುದದು ಆರ್ಗನ್ಸಾ, ಈ ಎರಡೂ ಸ್ಯಾರಿ ನೀಟಾಗಿ ಡ್ರೇಪ್ ಮಾಡೋಕ್ಕಾಗಲ್ಲ, ಹರಡ್ಕೊಳ್ಳುತ್ತೆ ಅಂತ ಹೇಳ್ತಾರಲ್ವ. ಸೊ ಆ ಥರ ಏನು ಪ್ರಾಬ್ಲಮ್ ಆಗಲ್ಲ. ಹೇಗೆ ನಾವು ಡ್ರೇಪ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಯಾಕಂದರೆ ಈಗ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ. ಸೊ ನೋಡಿ, ಆಲ್ ಓವರ್ ಸ್ಯಾರಿ ಈ ಥರ ನಿಮಗೆ Tussar ಸಿಲ್ಕಲ್ಲಿ ಇದು ಕಲಂಕಾರಿ ಪ್ಯಾಟ್ರನ್. ಓಕೆ, ಕಲಂಕಾರಿನಲ್ಲಿ ನಿಮಗೆ ಬಾರ್ಡರ್ ಬಂದು ನಿಮಗೆ ಆಲ್ ಓವರ್ ಸ್ಯಾರಿ ಈ ಥರ ಡಿಸೈನ್ ಬರುತ್ತೆ. ಹಾಗೆ ನಿಮಗೆ ನಾನು ಸೆಲ್ಫ್ ಕಲರ್ ಬ್ಲೌಸ್ನ ಏನಕ್ಕೆ ವೇರ್ ಮಾಡಿದ್ದೀನಿ ಅಂದರೆ, ಈ ಸ್ಯಾರಿಗೆ ಸೆಲ್ಫ್ ಕಲರಲ್ಲೇ ನಿಮಗೆ ಬ್ಲೌಸ್ ಬಂದಿದೆ. ಓಕೆ, ಹಾಗೆ ನಿಮಗೆ ಪಲ್ಲು ನೋಡಿ, ಈ ಥರ ರಿಚ್ ಆಗಿ ಪಲ್ಲು ಕೊಟ್ಟಿದ್ದಾರೆ ಮತ್ತು ವಿತ್ ಟಾಸಲ್ಸ್ ಇದೆ. ಸ್ಯಾರಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಫಿಷಿಯಲ್ ಆಗಿ ವೇರ್ ಮಾಡ್ಬೋದು, ಫಂಕ್ಷನ್ ವೇರ್, ಪಾರ್ಟಿ ವೇರ್ ಕೂಡ ಹೌದು. ಹಾಗೆ ನಾನು ನಿಮ್ಗೆ ಇದರಲ್ಲಿ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ, ಇದು ಕೂಡ Tussar ಸಿಲ್ಕು. ಇದು ನಿಮಗೆ ಸ್ವಲ್ಪ ದೊಡ್ಡ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಬಿಗ್ ಬಾರ್ಡ್ರ್ ಬರುತ್ತೆ. ಆಲ್ ಓವರ್ ಸ್ಯಾರಿ ನಿಮಗೆ ಇದು ಪಲ್ಲು. ಎಷ್ಟು ಸಾಫ್ಟ್ ಇದೆ ಅಂತಂದರೆ ವೇರ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ನೋಡಿ, ನಿಮಗೆ ಪಲ್ಲು ಈ ಥರ ಪಲ್ಲು ಬರುತ್ತೆ. ಇದರಲ್ಲಿ ನಿಮಗೆ ಬ್ಲೌಸ್ ಪ್ಲೈನ್ ಬಂದಿದೆ, ಪ್ಲೈನ್ ಬಂದು ಬಾರ್ಡರ್ ಬಂದಿದೆ. ಹಾಗೆ ನಾನು ವೇರ್ ಮಾಡಿರುವಂಥ ಸ್ಯಾರಿನಲ್ಲಿ ನಿಮಗೆ ಇದೊಂದು ಮತ್ತೊಂದು ಕಲರ್. ನಿಮಗೆ ಪ್ರಿಂಟ್ ಸ್ವಲ್ಪ ಚೇಂಜ್ ಆಗುತ್ತೆ ಬಿಟ್ಟರೆ ಸೇಮ್ ಮೆಟೀರಿಯಲ್ ಇದೆ. ಓಕೆ, ಇದರಲ್ಲಿ ನಾನು ಒಂದು ಬ್ಲೌಸ್ ತೋರಿಸಿದ್ರೆ ನಾನು ವೇರ್ ಮಾಡಿರುವಂಥ ಸ್ಯಾರಿಗೆ ಯಾವ ಥರ ಬ್ಲೌಸ್ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಈ ಥರ ಬ್ಲೌಸ್, ನಾನು ವೇರ್ ಮಾಡಿರೋ ಸ್ಯಾರಿಗೂ ಈ ಥರ ಬ್ರೊಕೆಟ್ ಬ್ಲೌಸ್ ಬಂದಿದೆ. ಇದು ಪಲ್ಲು, ಸರಿ, ಇದು ಪಲ್ಲು ಮತ್ತು ಆಲ್ ಓವರ್ ಸ್ಯಾರಿ ಈ ಥರ ಡಿಸೈನ್ ಇದೆ. ನಾನು ನಿಮಗೆ ಮಿಕ್ಸಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇವಾಗಲೇ ತೋರಿಸ್ದ ಹಾಗೆ ಇದು ಕೂಡ ಬಾರ್ಡರ್ ಇರುವಂಥ Tussar ಸಿಲ್ಕ್. ಓಕೆ, ಇದು ಕೂಡ ನಿಮಗೆ ಪಲ್ಲು ನೋಡಿ ತುಂಬಾನೇ ರಿಚ್ ಆಗಿದೆ, ರಿಚ್ ಪಲ್ಲು, ಹಾಗೆ ಬಾರ್ಡರ್ ಇರುವಂಥ ಒಂದು ಬ್ಲೌಸ್.
Contrast border blouse. ಹಾಗೆ ಇದು ಒಂದು ನೋಡಿ, ರಾಜರು ಇರುವಂಥ ಒಂದು ಸ್ಯಾರಿ ಇದು. ಆಲ್ ಓವರ್ ಸ್ಯಾರಿ ತುಂಬ ಇದು ನಮ್ಮ ದಸರಾ ಹಬ್ಬನ ಸೆಲೆಬ್ರೇಟ್ ಮಾಡುವಂಥ ಒಂದು ಸ್ಯಾರಿ ಅಂತಲೇ ಹೇಳ್ಬೋದು. ಆಲ್ ಓವರ್ ಸ್ಯಾರಿ ಈ ಥರನೇ ಬರುತ್ತೆ. ಕಾಂಟ್ರಾಸ್ಟ್ ಪಲ್ಲು ಮತ್ತು ಬ್ಲೌಸ್ ಬರುತ್ತೆ. ನೋಡಿ, ಇದರದ್ದು ಪಲ್ಲು. ಹಾಗೆ ಯಾರಿಗೆಲ್ಲ ಇಷ್ಟ ಆಗುತ್ತೋ, ನಾನು ಇವಾಗ ನಿಮ್ಗೆ ಒಂದು ಫೈವ್ ಕಲರ್ಸ್ ತೋರಿಸಿದ್ದೀನಿ. ಇದರಲ್ಲಿ ನಿಮಗೆ ಫೈವ್ ಕಲರ್ಸ್ ಮಾತ್ರನೇ ಅವೈಲಬಲ್ ಇದೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆದಷ್ಟು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. Thank you.